ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಫಿಲ್ಮಿ ಜಗತ್ತು ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಚಾಲೆಂಜಿಂಗ್ ಸ್ಟಾರ್ ನಮ್ಮ ಬಾಸ್ ದರ್ಶನ್ ರವರು ಸ್ಯಾಂಡಲ್ವುಡ್ನ ಹೆಮ್ಮೆ. ಆದರೆ ಇಂದು ಜೈಲಿನೊಳಗಿಂದ ಹೊರಬಂದಂತಹ ಒಂದು ಸುದ್ದಿ ಎಲ್ಲ ಫ್ಯಾನ್ಸ್ ಮನಸ್ಸನ್ನೇ ನಡುಗಿಸಿದೆ. ಸುದ್ದಿ ಏನೆಂದರೆ, ದರ್ಶನ್ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾರಂತೆ ಎನ್ನುವ ಸುದ್ದಿ ಎಲ್ಲರ ಮನಸ್ಸನ್ನು ಕೂಡ ಛಿದ್ರ ಛಿದ್ರ ಮಾಡಿದೆ. ಈ ಹೆಡ್ಲೈನನ್ನು ಕೇಳುತ್ತಿದ್ದಂತೆಯೇ ಸಾವಿರಾರು ಫ್ಯಾನ್ಸ್ಗಳು ಕಣ್ಣೀರು ಹಾಕಿದ್ದಾರೆ. ನಮ್ಮ ಬಾಸ್ ಹೀಗೆಲ್ಲ ಮಾಡ್ತಾರಾ ಅನ್ನುವ ಅನುಮಾನ ಎಲ್ಲರ ಹೃದಯವನ್ನೇ ಕೂಸಿತಿದೆ. ಆದರೆ ನಿಜಕ್ಕೂ ಏನಾಯಿತು, ಆ ಸುದ್ದಿ ಸತ್ಯನಾ ಇಲ್ಲ ಫೇಕಾ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸುತ್ತೇನೆ ಬನ್ನಿ. ಫ್ರೆಂಡ್ಸ್, ಮೂಲಗಳಿಂದ ಹೊರಬಂದಂತಹ ವರದಿಯ ಪ್ರಕಾರ ಜೈಲಿನಲ್ಲಿ ಕಳೆದ ಕೆಲವು ದಿನಗಳಿಂದ ದರ್ಶನ್ ರವರು ಮನೋಸ್ಥಿತಿ ತುಂಬ ಗಾಢವಾಗಿತ್ತು. ಕೋರ್ಟ್ ಮುಂದೆ ಅವರು ಹೇಳಿದಂತಹ ಮಾತು, ನನಗೆ ಪಾಯ್ಸನ್ ಕೊಡಿ ಅನ್ನುವಂತಹ ಮಾತು ಈಗ ಫ್ಯಾನ್ಸ್ ಹೃದಯದಲ್ಲಿ ಇನ್ನೂ ಫ್ರೆಶ್ ಆಗಿದೆ. ಈ ಮಾತೆ ಮೀಡಿಯಾಗೆ, ಪಬ್ಲಿಕ್ಗೆ ಆತ್ಮಹತ್ಯೆಯ ಅನುಮಾನ ಮೂಡಿಸಿದೆ. ಆದರೆ ಜೈಲ್ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದರು ಏನಂತ ಅಂದರೆ, ದರ್ಶನ್ ಆತ್ಮಹತ್ಯೆಗೆ ಯತ್ನ ಮಾಡಿಲ್ಲ, ಅವನು ಮಾನಸಿಕ ಒತ್ತಡದಲ್ಲಿದ್ದರೂ ಅವನ ಆರೋಗ್ಯ ಸ್ಥಿತಿ ಸ್ಟೇಬಲ್ ಆಗಿದೆ ಎಂದು ಇವರು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಹೀಗಾಗಿ ಆತ್ಮಹತ್ಯೆಯ ಸುದ್ದಿಯು ಒಂದು ರೂಮರ್ ಮಾತ್ರ. ಆದರೆ ಫ್ಯಾನ್ಸ್ ಮನಸ್ಸಿನಲ್ಲಿ ಆಲ್ರೆಡಿ ನೋವು ಕೂಡ ತುಂಬಿಕೊಂಡಿತ್ತು. ಆ ಹೆಡ್ಲೈನ್ ನೋಡಿದ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಲಿಟರಲಿ ಕಣ್ಣೀರನ್ನು ಹಾಕಿದ್ದಾರೆ. ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಎಲ್ಲೆಡೆ ಒಂದೇ ಮಾತು, ಬಾಸ್ ನೀನು ನಮ್ಮ ಜೀವ, ನೀನು ಹೀಗೆ ಮಾಡಬೇಡ ಎಂದು ಟ್ವಿಟ್ಟರ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಇದರಿಂದ ಸ್ಪಷ್ಟವಾಗಿರುವುದು ಏನೆಂದರೆ ದರ್ಶನ್ ಜೈಲಿನಲ್ಲಿ ತಾಳಲಾರದ ಒತ್ತಡವನ್ನು ಅನುಭವಿಸುತ್ತಿದ್ದಾರೆ. ಆದರೆ ಅವರು ಫ್ಯಾನ್ಸ್ಗಾಗಿ, ತನ್ನ ಕುಟುಂಬಕ್ಕಾಗಿ ಇನ್ನೂ ಬದುಕುತ್ತಿದ್ದಾರೆ. ಅವರಿಗೆ ಬೇಕಾಗಿರುವುದು ನಮ್ಮ ಸಪೋರ್ಟ್, ನಮ್ಮ ಪ್ರಾರ್ಥನೆ, ನಮ್ಮ ಆಶೀರ್ವಾದ ಅಷ್ಟೇ ಎಂದು ಕೂಡ ನಾನು ನಿಮ್ಮಲ್ಲಿ ಹೇಳ್ತೇನೆ. ಹಾಗೆ ವಿಜಯಲಕ್ಷ್ಮಿಯವರು ಕೂಡ ಇಂದು ಮೀಡಿಯಾಗೆ ಹೇಳ್ತಿದ್ದಾರಂತೆ, ನನ್ನ ಗಂಡ ಬಲಿಷ್ಠ, ಅವನು ಆತ್ಮಹತ್ಯೆ ಅಟೆಂಪ್ಟ್ ಮಾಡ್ತಾನೆ ಅನ್ನೋದು ಸುಳ್ಳು, ಆದರೆ ಅವನ ಮನಸ್ಸಿಗೆ ಬೆಂಬಲ ಬೇಕು, ಫ್ಯಾನ್ಸ್ ನೀವು ಅವನಿಗೆ ಶಕ್ತಿ ನೀಡಿ ಎಂದು ವಿಜಯಲಕ್ಷ್ಮಿ ಅವರು ಬೇಡಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಫ್ಯಾನ್ಸ್ಗಳು ಕೂಡ ಎಲ್ಲೆಡೆ ಪೂಜೆಯನ್ನು ಕೂಡ ಮಾಡ್ತಿದ್ದಾರೆ, ಹವನ ಕೂಡ ಮಾಡ್ತಿದ್ದಾರೆ. ಬಾಸ್ ರಿಲೀಸ್ ಆಗಲಿ ಅಂತ ದೇವರನ್ನ ಬೇಡಿಕೊಳ್ತಿದ್ದಾರೆ. ಬಾಸ್ ಜೈಲಿನಲ್ಲಿ ಇದ್ದರೂ ಅವರ ಹೆಸರು ಕರ್ನಾಟಕದಲ್ಲಿ ಒಂದು ಭರವಸೆ ಎಂದು ಕೂಡ ಫ್ಯಾನ್ಸ್ಗಳು ತಿಳಿಸಿದ್ದಾರೆ. ಸ್ನೇಹಿತರೆ, ನಿಜಕ್ಕೂ ದರ್ಶನ್ ರವರು ಆತ್ಮಹತ್ಯೆಗೆ ಯತ್ನ ಮಾಡಿಲ್ಲ. ಆದರೆ ಈ ಸುದ್ದಿ ಹೊರಬಂದ ಕ್ಷಣವೇ ಫ್ಯಾನ್ಸ್ಗೆ ಕಣ್ಣೀರು ತರಿಸಿತು. ಬಾಸ್ಗೆ ನಮ್ಮ ಬೆಂಬಲ ಅತ್ಯಂತ ಮುಖ್ಯ ಎಂದು ಫ್ಯಾನ್ಸ್ಗಳು ನಂಬುತ್ತಿದ್ದಾರೆ. ಬಾಸ್ ಜೈಲಿನಲ್ಲಿ ಇದ್ದರೂ ಅವರು ನಮ್ಮ ಹೀರೋ, ನಮ್ಮ ಹೃದಯದ ರಾಜ. ಫ್ಯಾನ್ಸ್ಗಾಗಿ ಅವನಿಗೆ ಮಾರಲ್ ಸಪೋರ್ಟ್ ಕೊಡೋದು ನಮ್ಮ ಕರ್ತವ್ಯ ಎಂದು ಫ್ಯಾನ್ಸ್ಗಳು ತೋರುತ್ತಿದ್ದಾರೆ. ಹೀಗಾಗಿ ನಿಮ್ಮೆಲ್ಲರಿಗೂ ಒಂದು ಮನವಿ ಸ್ನೇಹಿತರ, ದರ್ಶನ್ ರವರಿಗೆ ದುಃಖ ತೋರಿಸಬೇಡಿ, ಬದಲಿಗೆ ಅವರಿಗೆ ಧೈರ್ಯವನ್ನು ತುಂಬುವಂತಹ ಮಾತು ಬರೆಯಿರಿ. ಅವರು ನಮ್ಮ ಬಾಸ್, ಅವರು ಹೀಗೆ ಒಡೆಯುವುದಿಲ್ಲ, ಅವರು ಹಿಂದಿರುಗಿ ಮತ್ತೆ ಸಿಲ್ವರ್ ಸ್ಕ್ರೀನ್ನಲ್ಲಿ ಒಳೆಯುತ್ತಾರೆ ಎಂಬ ನಂಬಿಕೆಯಿಂದ ಎಲ್ಲರೂ ಕೂಡ ಇರಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.